Renukaswamy ಕೊಲೆ ಕೇಸಲ್ಲಿ pavithra gowda ಜೈಲು ಪಾಲಾಗಿದ್ದು ಎರಡು ದಿನಗಳ ಕಾಲ ಜೈಲುವಾಸ ಅನುಭವಿಸಿದ್ದಾಳೆ. ಐಷಾರಾಮಿ ಜೀವನ ನಡೆಸಿದ್ದ ಪವಿತ್ರ ಪರಪ್ಪನ ಅಗ್ರಹಾರ ಜೈಲು ಹಕ್ಕಿಯಾಗಿದ್ದು ಸರಿಯಾಗಿ ಊಟ ಮಾಡದೆ ನಿದ್ದೆ ಮಾಡದೆ ಇಡೀ ರಾತ್ರಿ ಜಾಗರಣೆ ಮಾಡಿದ್ದಾಳೆ. ಕೂಡ ಮಾತನಾಡದೆ ಮೌನಕ್ಕೆ ಶರಣಾಗಿರೋ ಪಂಜರದ ಗಿಣಿ ಜೈಲಿನಲ್ಲಿ ವಿಲವಿಲ ಅಂತ ಒದ್ದಾಡ್ತಿದ್ದಾಳೆ. ಅಷ್ಟಕ್ಕೂ pavithra gowda ಜೈಲುವಾಸ ಹೇಗಿದೆ ಅಂತೀರಾ? ಈ ಸ್ಟೋರಿ ನೋಡಿ.
ಪರಪ್ಪನ ಅಗ್ರಹಾರದಲ್ಲಿ ಕುಗ್ಗಿದ ಕಾಟೇರನ ಗರ್ಲ್ ಫ್ರೆಂಡ್. ಚಪಾತಿ, ಅನ್ನ ಸಾಂಬಾರ್, ಮಜ್ಜಿಗೆ ಸವಿದ ಪವಿತ್ರ. ಹೌದು, ಮಾಡಿದ್ದುಣ್ಣೋ ಮಾರಾಯ ಅನ್ನೋ ಹಾಗೆ ಪಶ್ಚಾತ್ತಾಪವೋ ಅಥವಾ ದರ್ಶನ್ ಸೇರಿದಂತೆ ತನ್ನವರಿಗೆ ಒದಗಿದ ಅನಿರೀಕ್ಷಿತ ಪರಿಸ್ಥಿತಿಯೋ, ಒಟ್ನಲ್ಲಿ ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹದಲ್ಲಿ ರೇಣುಕಾಸ್ವಾಮಿ ಕೇಸ್ ಪ್ರಮುಖ ಆರೋಪಿ ಪವಿತ್ರ ಅಕ್ಷರಶಃ ಎರಡು ದಿನಗಳಿಂದ ಕುಗ್ಗ್ ಹೋಗಿದ್ದಾರೆ. ಬೇಸರದಿಂದಲೇ ಸೆರೆವಾಸಕ್ಕೆ ಎಂಟ್ರಿ ಕೊಟ್ಟಿದ್ದ ಪವಿತ್ರ ಮಹಿಳಾ ಡಿ ಬ್ಯಾರಕ್ನಲ್ಲಿ ಸೈಲೆಂಟ್ ಆಗಿದ್ದಾಳೆ. ಉಳಿದ ಆರೋಪಿಗಳು ಪುರುಷರ ಬ್ಯಾರಕ್ ಬಿನಲ್ಲಿ ದಿಕ್ಕು ತೋಚದೆ ಚಿಂತೆಗೆ ಜಾರಿದ್ದರು. ನಿನ್ನೆ ರಾತ್ರಿ ಪವಿತ್ರ ಜೈಲು ಸಿಬ್ಬಂದಿ ನೀಡಿದ್ದ ಮಟನ್, ಮುದ್ದೆ, ಚಪಾತಿಯನ್ನ ಕೊಂಚ ಸವಿದ ಪವಿತ್ರ ತಡವಾಗಿ ನಿದ್ದೆಗೆ ಜಾರಿದ್ದಳು. ಮುಂಜಾನೆ ಎಚ್ಚರಗೊಂಡು ಒಂಟಿಯಾಗಿ ಮೌನವಾಗಿದ್ದಳು ಎನ್ನಲಾಗಿದೆ. ಬಳಿಕ ಕಾಫಿ ಸೇವಿಸಿ ದಿನಪತ್ರಿಕೆ ಮೇಲೆ ಕಣ್ಣಾಡಿಸಿದ್ದು ನೆಪಕ್ಕೆ ತಿಂಡಿ ಚಿತ್ರಾನ್ನ ಸೇವಿಸಿ ಮೌನಕ್ಕೆ ಶರಣಾಗಿದ್ದಳು. ಇನ್ನು ಪರಪ್ಪನ ಅಗ್ರಹಾರ ಜೈಲಿನಲ್ಲಿ pavithra gowda ಇಡೀ ರಾತ್ರಿ ಜಾಗರಣೆ. ಸರಿಯಾಗಿ ನಿದ್ರೆ ಮಾಡದೆ pavithra gowda ಚಡಪಡಿಸಿದ್ದಾಳೆ. ಹೈಫೈ ಲೈಫ್ ಲೀಡ್ ಮಾಡ್ತಾ ಇದ್ದ pavithra gowda ಜೈಲಿನಲ್ಲಿ ಸೆರೆವಾಸ ಅನುಭವಿಸ್ತಾ ಇದ್ದು, ಪವಿತ್ರ ಗೌಡಗೆ ಮಲಗೋಕೆ ಜೈಲು ಸಿಬ್ಬಂದಿ ಚಾಪೆಯನ್ನ ನೀಡಿದ್ರು. ಚಾಪೆ ಮೇಲೆ ನಿದ್ರೆ ಬಾರದೆ ರಾತ್ರಿ ಇಡೀ ಜಾಗರಣೆ ಮಾಡಲಾಗಿದೆ ಎನ್ನಲಾಗಿದೆ. ಇನ್ನು ಇಂದು ಮಧ್ಯಾಹ್ನ ಚಪಾತಿ, ಅನ್ನ ಸಾಂಬಾರ್ ಊಟ ಮಾಡಿದ್ದಾಳೆ. ಮಹಿಳಾ ಬ್ಯಾರಕ್ನಲ್ಲಿ ಮಂಕಾದ ಆರೋಪಿ ಪವಿತ್ರ. ತನ್ನಿಂದಲೇ ದರ್ಶನ್ ಜೈಲು ಸೇರಿದ್ರು ಅಂತ ಬೇಸರ. ರೇಣುಕಾಸ್ವಾಮಿ ಕೇಸ್ನಲ್ಲಿ ಜೈಲು ಪಾಲಾಗಿದ್ದು ಇದಕ್ಕೆ ಪ್ರಮುಖ ಕಾರಣನೇ ನಾನು ಅಂತ pavithra gowda ಮತ್ತಷ್ಟು ಮಂಕಾಗಿದ್ದಾಳೆ. ತನ್ನಿಂದಲೇ ನಟ ದರ್ಶನ್ಗೆ ಇಂತಹ ಸ್ಥಿತಿ ಬಂತು ಅಂತ ಬೇಸರದಿಂದ ಇದ್ದಾರಂತೆ. ಒಂಟಿಯಾಗಿ ಕೊಠಡಿಯಲ್ಲಿ ಕುಳಿತಿದ್ರು ಅಂತ ಪರಪ್ಪನ ಅಗ್ರಹಾರ ಜೈಲಿನ ಮೂಲಗಳಿಂದ ಮಾಹಿತಿ ತಿಳಿದು ಬಂದಿದೆ. ಒಟ್ನಲ್ಲಿ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಪೊಲೀಸ್ ವಿಚಾರಣೆ ಬಳಿಕ ಜೈಲುವಾಸದಿಂದ ಪವಿತ್ರ ಸೈಲೆಂಟ್ ಆಗಿದ್ದಾರೆ. ಸರಿಯಾಗಿ ಊಟ ನಿದ್ರೆ ಮಾಡದೆ ಮೌನಕ್ಕೆ ಶರಣಾಗಿದ್ದು ಹೈಫೈ ಜೀವನ ನಡೆಸ್ತಾ ಇದ್ದ ಪವಿತ್ರ ಪಂಜರದ ಗಿಳಿಯಾಗಿದ್ದಾಳೆ.